ಶಾಲೆಯ ಮುಂದೆಯೇ ಒಳಚರಂಡಿಯ ವ್ಯವಸ್ಥೆಯನ್ನ ಮಾಡಲಾಗಿದೆ. ಇದರಿಂದ ಶಾಲಾ ಮಕ್ಕಳಿಗೆ ಹಾಗೆ ಸ್ಥಳೀಯರಿಗೆ ನಿತ್ಯ ನರಕ ಯಾತನೆ ಅಂತಾನೆ ಹೇಳಬಹುದು. ಹುಬ್ಬಳ್ಳಿ ವಿಮಾನ ನಿಲ್ದಾಣ ಪಕ್ಕದಲ್ಲಿರುವ ಶಾಲೆಯ ದುಸ್ಥಿತಿಯನ್ನ ನಾವು ನಿಮ್ಗೆ ತಿಳಿಸ್ತಾ ಇದ್ದೀವಿ. ಡೆಂಗ್ಯೂ, ಮಲೇರಿಯಾ ಹಾಗೂ ಇತರೆ ರೋಗಗಳ ಭೀತಿ ಕೂಡ ಎದುರಾಗಿದೆ. ಇದರಿಂದ ಮಕ್ಕಳಿಗೆ ಹಾಗೆ ಸ್ಥಳೀಯರಿಗೆ ಅಂತಾನೆ ಹೇಳಬಹುದು. ಇನ್ನು ಪಾಲಿಕೆ ಸದಸ್ಯರಾದ ಶಂಕರಪ್ಪ ಹೊಸಮನಿ ಗಮನಕ್ಕೂ ಕೂಡ ಈ ಕುರಿತಾಗಿ ತರಲಾಗಿದೆ. ಹಾಗೆ ಮಹಾನಗರ ಪಾಲಿಕೆ ಅಧಿಕಾರಿಗಳಿಗೂ ಕೂಡ ಮನವಿಯನ್ನ ಮಾಡಿಕೊಳ್ಳಲಾಗಿದೆ. ಆದ್ರೆ ಎಷ್ಟೇ ಮನವಿ ಮಾಡಿಕೊಂಡ್ರೂ ಕೂಡ ಯಾವುದೇ ಪ್ರಯೋಜನ ಇಲ್ಲ. ಸುಮಾರು ನಾನೂರ ಐವತ್ತು ಶಾಲಾ ಮಕ್ಕಳು ಈ ಚರಂಡಿ ನೀರಿನಲ್ಲೇ ನಡೆದುಕೊಂಡು ಹೋಗುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ರಸ್ತೆಯಲ್ಲಿ ಸಂಚರಿಸುವಾಗ ಬಹಳ ಜನರು ಈಗಾಗಲೇ ಜಾರಿ ಬಿದ್ದಿದ್ದಾರೆ. ಮಕ್ಕಳು ಕೂಡ ಹಾಗೆ ಶಿಕ್ಷಕರು ಕೂಡ ಜಾರಿ ಬಿದ್ದಿದ್ದಾರೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿದೆ. ಈ ಸಂದರ್ಭದಲ್ಲಿ ಕೆಲವರು ಕೈಕಾಲು ಕೂಡ ಮುರಿದುಕೊಂಡಿದ್ದಾರೆ. ಇನ್ನು ಸಾಂಕ್ರಾಮಿಕ ರೋಗಗಳಿಗೆ ಸಹ ತುತ್ತಾಗಿದ್ದಾರೆ ಅನ್ನೋ ಮಾಹಿತಿ ಲಭ್ಯವಾಗಿದೆ. ಅಧಿಕಾರಿಗಳು, ಜನಪ್ರತಿನಿಧಿಗಳು ಈ ಕಡೆ ತಿರುಗಿ ಸಹ ನೋಡ್ತಾ ಇಲ್ಲ. ಡೆಂಗ್ಯೂ, ಮಲೇರಿಯಾ ಹಾಗೂ ಮುಂತಾದ ರೋಗಗಳಿಂದ ನಮ್ಮ ಮಕ್ಕಳು ನರಳ್ತಾ ಇದ್ದಾರೆ ಅಂತ ಈಗಾಗಲೇ ಸ್ಥಳೀಯರು ಕೂಡ ಆಕ್ರೋಶಗಳನ್ನ ವ್ಯಕ್ತಪಡಿಸಿದ್ದಾರೆ. ಪಾಲಿಕೆ ಸದಸ್ಯರಾದ ಶಂಕರಪ್ಪ ಹೊಸಮನಿ ಗಮನಕ್ಕೂ ಕೂಡ ತಂದಿದ್ದೇವೆ. ಮಹಾನಗರ ಪಾಲಿಕೆ ಅಧಿಕಾರಿಗಳಿಗೂ ಕೂಡ ನಾವು ಮನವಿಯನ್ನ ಮಾಡಿಕೊಂಡಿದ್ದೇವೆ. ಆದ್ರೆ ಯಾವುದೇ ಪ್ರಯೋಜನ ಆಗಿಲ್ಲ ಅಂತ ಅಲ್ಲಿನ ಸ್ಥಳೀಯರು ಆಕ್ರೋಶಗಳನ್ನ ವ್ಯಕ್ತಪಡಿಸಿದ್ದಾರೆ. ಗಮನಿಸ್ತಾ ಇದ್ದೀರಾ ನೀವು ಕೂಡ ದೃಶ್ಯಾವಳಿಗಳಲ್ಲಿ ಶಾಲೆ ಶಾಲೆ ಮುಂದೆಯೇ ಈ ರೀತಿಯ ದುಸ್ಥಿತಿ, ಈ ಚರಂಡಿ ನೀರಿನಲ್ಲೇ ಮಕ್ಕಳು ನಡೆದುಕೊಂಡು ಹೋಗುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ.
ಹಲೋ ರೀ ಸರ, ಈಗ ಮೂರ್ ತಿಂಗಳ ಆತ್ರಿ ಇದು ಗಟ್ರ ಹರಿಯಾಕತ್ತಿ. ಒಂದಿಟ್ಟು ಬಂದ್ ಮಾಡಲ್ರಿ. ಬಂದಾಗ ಫುಲ್ ತುಂಬಿದಾಗ ಒಟ್ಟು ಗಾಡಿ ತಂದ್ ಖಾಲಿ ಮಾಡ್ತಾರ್ರಿ. ಸಣ್ಣ ಮಕ್ಕಳು ಮರೀರಿ. ಮೂರ್ ತಿಂಗಳ ಆತ್ರಿ ಹಿತ್ಲ ಬಾಗಲ ಕದ ತೆಗದಿಲ್ರಿ. ಜರ, ಕೆಮ್ಮು, ನೆಗಡಿ ರೀ, ಬಾಳ ಪ್ರಾಬ್ಲಮ್ ಆಗೈತ್ರಿ. ಈಗ ನಾವ್ ಹೊರಗ್ ಬಂದಿಲ್ರಿ. ಬಸ್ರ ಹೆಣ್ಮಕ್ಳು ಅದಾರ್ರಿ. ಬಾಳ ತೊಂದ್ರೆ ಆಗೈತ್ರಿ. ಸಾಲಿ ಮಕ್ಳು ಇಷ್ಟು ಗಲೀಜ್ನಾಗ ಹೋಗ್ಬೇಕ್ರಿ. ಇದನ್ ಗಟಾರ ಮಾಡಿ ಸಾಲು ಮಾಡ್ಕೊಡ್ಬೇಕ್ರಿ ನಮಗ. ಇಲ್ಲಿ ಹಿಂದ್ ಭಯಂಕರ ತ್ರಾಸ ಆಗಾಕತ್ತೈತ್ರಿ ನಮಗ. ಮನ್ಯಾಗ ಇರುವಲ್ರಿ. ಚಂಬರ್ ಇಡೀ ಊರ್ದಾಗ ಬಂದ್ ನಮ್ಮ ಮನಿ ಮುಂದ್ ಹೋಗಾಕತ್ತೈತ್ರಿ. ದನ ಕರ ಎಲ್ಲಾರು ಈಗ ಇದ್ರಾಗ ಅದಾವ್ರಿ. ಖಳಕ್ನಾಗ ನಿಂತಾವ್ರಿ, ಚಂಬರ್ ನೀರಾಗ ನಿಂತಾವ್ರಿ. ಕೂಳ್ ತಿನ್ವಲ್ರಿ. ದನಕ್ಕೂ ಆರಾಮಿಲ್ಲ, ಮನುಷ್ಯರಿಗೂ ಆರಾಮಿಲ್ರಿ ಸರ. ಸಾಲಿ ಮಕ್ಳ ಸಾಲಿಗೆ ಹೋಗುವಲ್ರಿ, ಒಲ್ಲೆ ಅಂತ ಕುಂತಾವ್ರಿ ರೊಚ್ಚ ಗಿದ್ದಿದ್ದಕ್ಕ.
ಈ ಸದಸ್ಯರು ಮತ್ತು ಮಹಾನಗರ ಪಾಲಿಕೆಯ ಕಾರ್ಪೊರೇಟರ್ ಆದ ಶಂಕರಪ್ಪ ಹೊಸ್ ಹೊಸಮನಿ ಅವರು ಮತ್ತು ನಮ್ಮ ಬೆಲ್ಲ ಸರ್ ಅವರು ಮತ್ತು ಇದಕ್ಕೆ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳು, ಎಮ್ ಎಲ್ ಎ, ಎಂ ಪಿಗಳು ಈ ರೋಡನ್ನ ಎಷ್ಟು ದಿನದಿಂದ ನಾವು ಕೇಳ್ತಾ ಇದ್ದೇವೆ. ಅವರು ದಯವಿಟ್ಟು ಈ ರೋಡಿಗೆ ಯಾರು ದರ್ಕಾರ ಮಾಡಿಲ್ಲ, ಯಾರು ಇಲ್ಲ. ಈ ಮಕ್ಕಳು, ಈ ಶಾಲೆ ಮಕ್ಕಳಾಗ್ಲಿ ಮತ್ತು ಇಲ್ಲಿ ಗ್ರಾಮಸ್ಥರು, ಈ ಓಣಿಯ ಕಾಲನಿಯ.
ಇದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಗೋಕುಲ. ಇಲ್ಲಿ ಶಾಲೆಯ ಮುಂದೆ ಇಡೀ ಊರಿನ ಡ್ರೈನೇಜ್ ನೀರು ಶಾಲೆ ಮುಂದೆ ಹರಿದು ಹೋಗ್ತಾ ಇದೆ. ಮಕ್ಕಳು ಪ್ರತಿದಿನ ಅದನ್ನ ತುಳ್ಕೊಂಡು ಶಾಲೆ ಒಳಗೆ, ಶಾಲೆ ವಿದ್ಯಾ ದೇಗುಲ ಅಂತೀವಿ ನಾವು, ಆ ವಿದ್ಯಾ ದೇಗುಲದ ಒಳಗೆ ಊರಿನ ಹೊಲಸನ್ನೆಲ್ಲ ಮಕ್ಕಳು ತುಳ್ಕೊಂಡು ಒಳಗೆ ಬರೋ ಹಾಗೆ ಆಗ್ತಾ ಇದೆ. ಇದು ಬಹಳಷ್ಟು ದಿವಸ ಆಯ್ತು. ದಯವಿಟ್ಟು ಎಲ್ಲರೂ ಕೂಡ ಇದಕ್ಕೆ ಸಂಬಂಧಪಟ್ಟವರು ದಯವಿಟ್ಟು ಇದನ್ನ ಸರಿ ಮಾಡಿಕೊಟ್ಟು ಈ ಶಾಲೆ ಹಾಗೂ ಗ್ರಾಮದ ಒಂದು ಸ್ವಚ್ಛತೆಗೆ ಕಡೆಗೆ ಗಮನ ಕೊಡ್ಬೇಕಂತ ಬಿಟ್ಟು ನಾನು ಈ ಇದ್ರ ಮೂಲಕ ದಯವಿಟ್ಟು ಕೇಳ್ಕೊಳ್ತಾ ಇದ್ದೀನಿ. ಇಲ್ಲಿ ಎಲ್ಲಾ ಗ್ರಾಮಸ್ಥರಿಗೂ ಕೂಡ, ಈ ರಸ್ತೆಯಲ್ಲಿ ಓಡಾಡುವಂತ ಪ್ರತಿಯೊಬ್ಬರಿಗೂ ಕೂಡ ಬಹಳ ತೊಂದರೆ ಆಗ್ತಾ ಇದೆ.
ಇಪ್ಪತ್ತು ದಿವಸದಿಂದ ಆಯ್ತು ನಮ್ದು ಇಲ್ಲಿ ಗಟ್ರಿಂದ ಚರಂಡ್ ಚರಂಡಿ ನೀರು ಹರಿಯಾತೈತಿ. ನಾವು ಊಟ ಮಾಡುವಾಗೆಲ್ಲ ಸ್ಮೆಲ್ ಬರಾತೈತಿ, ಆರೋಗ್ಯ ಸಮಸ್ಯೆ ಆಗತೈತಿ. ಅದರಿಂದ ಇದನ್ನ ಸರಿ ಮಾಡಿಸ್ಕೊಡ್ಬೇಕಂತಂದು ಇದು ಕೇಳ್ಕೊಳ್ತೇವೆ. ಇಲ್ಲಿ ಚರಂಡಿ ನೀರು ಹರಿಯಾತೈತಿ, ಅದರಿಂದ ಎಲ್ಲ ಮಕ್ಕಳಿಗೂ ಸಮಸ್ಯೆ ಆಗತೈತಿ. ಶಾಲೆ.
ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಲ್ಮೇಶ್. ಕಲ್ಮೇಶ್, good morning. ಶಾಲೆಯ ಮುಂದೆಯೇ ಈ ರೀತಿಯ ದುಸ್ಥಿತಿ ಇದೆಯಲ್ಲ, ಈ ಚರಂಡಿ ನೀರು ಎಲ್ಲಿಂದ ಬರ್ತಾ ಇರೋದು? ಮೊದಲಿನಿಂದ ಇಲ್ಲಿ ರಸ್ತೆ ಇರ್ಲಿಲ್ವಾ? ಈ ಬಗ್ಗೆ ಹೆಚ್ಚಿನ ಮಾಹಿತಿ.
Madhumala, very good morning. ಇದು ಹುಬ್ಬಳ್ಳಿಯ ಅದು ವಾಣಿಜ್ಯ ನಗರಿ ಮತ್ತು ಉತ್ತರ ಕರ್ನಾಟಕದ ದೊಡ್ಡ ನಗರ, ಜೊತೆಗೆ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ವ್ಯಾಪ್ತಿಗೆ ಬರತಕ್ಕಂತ ಈ ಪ್ರದೇಶದಲ್ಲಿ ಸರಿಯಾದಂತ ರಸ್ತೆ ಇಲ್ಲ ಮತ್ತು ರಸ್ತೆಗೆ ಒಳಚರಂಡಿ ಇಲ್ಲ. ಮೊದಲು ಎಲ್ಲವೂ ಅವೈಜ್ಞಾನಿಕವಾದಂತಹ ಕಾಮಗಾರಿ ಮಾಡೋದ್ರಿಂದ ಈ ಎಲ್ಲ ಅವಘಡಗಳಿಗೆ ಕಾರಣ ಅಂತ ಹೇಳ್ಬೋದು. ಇದು ಹುಬ್ಬಳ್ಳಿಯ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಕೂಗಳತಿರತಕ್ಕಂತ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಗೋಕುಲ ಗ್ರಾಮ. ಈಗ ಗೋಕುಲ ಗ್ರಾಮ ಅದು ಮಹಾನಗರ ಪಾಲಿಕೆ ವ್ಯಾಪ್ತಿಗೆ ಬರ್ತಕ್ಕಂಥದ್ದು. ಸಾಕಷ್ಟು ರೀತಿಯ ಅವ್ಯವಸ್ಥೆ ಆಗ್ರಹವಾಗಿದೆ. ಶಾಲೆಯ ಮುಂದ್ಗಡೆ ದೊಡ್ಡದಾದ ಒಳಚರಂಡಿಯ ನೀರು ಅಲ್ಲಿ ಹರಿದು ಬರ್ತಾ ಇದೆ. ಯಾವುದೇ ರೀತಿಯಾದಂತಹ ಒಳಚರಂಡಿಯನ್ನ ಸರಿಯಾಗಿ ಮಾಡಿಲ್ಲ, ವೈಜ್ಞಾನಿಕವಾಗಿ ಮಾಡಿಲ್ಲ, ಎಲ್ಲವೂ ಬೇಕಾಬಿಟ್ಟಿಯಾಗಿ ಮಾಡ್ತಿರೋದು ಮತ್ತು ಅಲ್ಲಿಯ ಸಾಕಷ್ಟು ಕಾಮಗಾರಿಗಳು ಭ್ರಷ್ಟಾಚಾರದಲ್ಲಿಂದ ತಾಂಡವಾಡ್ತಿದ್ದಾವೆ. ಆ ಇದರಿಂದಾಗಿ ಸಾಕಷ್ಟು ಕಾಮಗಾರಿಗಳು ಸರಿಯಾಗಿ ಮಾಡ್ತಿಲ್ಲ. ಆದ್ದರಿಂದ ಈ ಶಾಲೆಯ ಮಕ್ಕಳು ಈ ಒಂದು ಒಳಚರಂಡಿ ನೀರಿನಲ್ಲೇ ದಾಟಿ ಶಾಲೆಗೆ ಹೋಗ್ಬೇಕಾಗಿತ್ತು ಮತ್ತು ಸ್ಥಳೀಯರು ಸಹ ಇಂತಹ ಪರಿಸ್ಥಿತಿಯಲ್ಲಿ ಇಂಥ ವಾತಾವರಣದಲ್ಲಿ ಬದುಕನ್ನ ಸಾಗಿಸಬೇಕಿರೋದು. ಸಾಕಷ್ಟು ಸಾಂಕ್ರಾಮಿಕ ರೋಗಗಳಿಂದ ಅಲ್ಲಿಯ ಜೀವ ಜನರ ಆರೋಗ್ಯದ ಮೇಲೆ ವ್ಯತಿರಿಕ್ತ ಪರಿಣಾಮ ಆಗ್ತಿರೋದು. ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಸದಸ್ಯ ಹೊಸಮನಿ ಏನಿದ್ದಾರೆ ಅವರ ಗಮನಕ್ಕೂ ಸಹ ತರಲಾಗಿದೆ. ಮತ್ತು ಹುಬ್ಬಳ್ಳಿ ಧಾರವಾಡ ಪಶ್ಚಿಮ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಗೆ ಬರ್ತಕ್ಕಂಥ ಈ ಪ್ರದೇಶದಲ್ಲಿ ಅರವಿಂದ್ ಬೆಲ್ಲದ್ ಜೊತೆಗೆ ರಾಜ್ಯ ವಿಧಾನಸಭೆಯ ಉಪ ವಿರೋಧ ಪಕ್ಷದ ಉಪನಾಯಕರವರು ಇಷ್ಟೊಂದು ಅವಘಡಗಳಾಗಿವೆ, ಇಷ್ಟೊಂದು ಸಮಸ್ಯೆಯನ್ನ ಎದುರಿಸ್ತಾ ಇದ್ದಾರೆ. ಡೆಂಗು, ಮಲೇರಿಯಾ ಮುಂತಾದ ರೋಗಗಳಿಂದ ಮಕ್ಕಳು ನರಳ್ತಾ ಇದ್ದಾರೆ. ಆ ಇನ್ನು ಈ ಶಾಲೆ ಸಹವಾಸ ಬೇಡ ಅಂತಾರೆ ಎಷ್ಟೋ ಮಕ್ಕಳು ಇಲ್ಲಿಂದ ಟಿ ಸಿಯನ್ನು ತೆಗೆದುಕೊಂಡು ಬೇರೆ ಶಾಲೆಗೆ ಹೋಗ್ತಕ್ಕಂತ ಸಾಕಷ್ಟು ಉದಾಹರಣೆಗಳಿವೆ. ಆದ್ದರಿಂದ ಇಂಥ ಪರಿಸ್ಥಿತಿಯಲ್ಲಿ ಇದ್ರೂ ಸಹ ಯಾವುದೇ ಅಧಿಕಾರಿಗಳಾಗಲಿ ಜನಪ್ರತಿನಿಧಿಗಳು ಈ ಶಾಲೆ ಬಗ್ಗೆ ಗಮನ ಹರಿಸ್ತಿಲ್ಲ. ಮಧುಮಾಲ.
ಎಸ್, thank you Kalmesh ನಿಮ್ಮೆಲ್ಲ ಮಾಹಿತಿಗಾಗಿ.
ಇನ್ನಾದ್ರೂ ಸಂಬಂಧಪಟ್ಟ ಅಧಿಕಾರಿಗಳು ಈ ಕಡೆ ಗಮನ ಹರಿಸಬೇಕಾಗಿದೆ. ಯಾಕಂದ್ರೆ ನೀವು ಕೂಡ ನೋಡ್ತಾ ಇರಬಹುದು ದೃಶ್ಯಾವಳಿಗಳಲ್ಲಿ ಶಾಲೆ ಮುಂದೆಯೇ ಯಾವ ರೀತಿಯ ಪರಿಸ್ಥಿತಿ ನಿರ್ಮಾಣವಾಗಿದೆ ಅಂತ. ಮಕ್ಕಳು ಈ ಚರಂಡಿ ನೀರನ್ನ ತುಳಿದುಕೊಂಡೇ ಶಾಲೆಗೆ ಹೋಗಬೇಕು, ಆ ವಾಸನೆಯಲ್ಲೇ ಆ ತರಗತಿಗಳಲ್ಲಿ ಕುಳಿತುಕೊಳ್ಬೇಕು ಅಂದ್ರೆ ನಿಜಕ್ಕೂ ಕೂಡ ಸಂಬಂಧಪಟ್ಟ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ಸುಮಾರು ದಿನಗಳಿಂದ ಇದೇ ರೀತಿಯ ಪರಿಸ್ಥಿತಿ ನಿರ್ಮಾಣವಾಗಿದೆ ಅನ್ನೋ ಆರೋಪವನ್ನ ಕೂಡ ಮಾಡ್ತಿದ್ದಾರೆ ಸ್ಥಳೀಯರು ಕೂಡ. ಎಷ್ಟು ಬಾರಿ ನಾವು ಮನವಿಯನ್ನ ಮಾಡಿಕೊಂಡ್ರು ಕೂಡ ಯಾರೂ ಈ ಕಡೆ ಬಂದು ತಿರುಗಿ ನೋಡ್ತಾ ಇಲ್ಲ, ಯಾವುದೇ ಪ್ರಯೋಜನಗಳಾಗ್ತಾ ಇಲ್ಲ. ಇದರಿಂದ ನಮ್ಮ ಮಕ್ಕಳಿಗೆ ರೋಗಗಳು ಬರುವಂತಹ ಸಾಧ್ಯತೆ ಇದೆ. ಈಗಾಗಲೇ ಸಾಂಕ್ರಾಮಿಕ ರೋಗಗಳಿಂದ ಮಕ್ಕಳು ನರಳ್ತಾ ಇದ್ದಾರೆ. ಬರೋಬ್ಬರಿ ನಾನೂರಕ್ಕೂ ಹೆಚ್ಚು ವಿದ್ಯಾರ್ಥಿ ಇರುವಂತ ವಿದ್ಯಾರ್ಥಿಗಳಿರುವಂತಹ ಶಾಲೆ ಇದು. ಈ ಶಾಲೆಯ ಮುಂದೆಯೇ ಈ ರೀತಿಯ ದುಸ್ಥಿತಿ ನಿರ್ಮಾಣವಾದ್ರೆ ಮಕ್ಕಳು ಶಾಲೆಗೆ ಹೋಗೋದಕ್ಕೂ ಕೂಡ ಹಿಂದೇಟಾಗ್ತಾ ಇದ್ದಾರೆ ಅಂತ ಸ್ಥಳೀಯರು ಕೂಡ ಆಕ್ರೋಶಗಳನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಈ ಕಡೆ ಕೊಂಚ ಗಮನ ಹರಿಸಿ ಈ ಸಮಸ್ಯೆಯನ್ನ ಬಗೆಹರಿಸಬೇಕಾಗಿದೆ. ಈ ಕುರಿತು ಮಾತನಾಡೋದಕ್ಕೆ ಅಲ್ಲಿನ ಸ್ಥಳೀಯರಾಗಿರುವಂತಹ ಬಸವರಾಜ್ ಎಂಬುವವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ ಮೇಡಮ್.
ನೋಡ್ತಾ ಇದ್ದೀವಿ ಸರ್, ಶಾಲೆಯ ಮುಂದೆ ಯಾವ ರೀತಿ ಪರಿಸ್ಥಿತಿ ನಿರ್ಮಾಣವಾಗಿದೆ ಅಂತ. ಎಷ್ಟು ದಿನದಿಂದ ನೀವು ಈ ಸಮಸ್ಯೆಯಿಂದ ಬಳಲ್ತಾ ಇದ್ದೀರಾ? ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹೇಳಿದಾಗ ಅವ್ರು ಏನ್ ಹೇಳಿದ್ರು, ಏನ್ ಹೇಳ್ತೀರಾ ಈ ಬಗ್ಗೆ?
ಮ್ಯಾಮ್, ಇದು ಸುಮಾರು ಒಂದು ತಿಂಗಳಿಂದ ಈ ರೀತಿ ಹರಿತಾ ಇದೆ.
ಹ್ಮ್
ಆಮೇಲೆ ನಾವಿಲ್ಲಿ ಸ್ಥಳೀಯ ಕಾರ್ಪೊರೇಟರ್ ಹೇಳಿದ್ವಿ, ಅವ್ರು ಏನು ಅದ್ರ ಬಗ್ಗೆ ಕ್ರಮ ತಗೊಳತ್ತಿಲ್ಲ.
ಹ್ಮ್ ಓಕೆ, ಏನ್ ಹೇಳಿದ್ರು ಅವರು?
ಆಮೇಲೆ ಮೇಡಮ್ ಏನಂದ್ರೆ, ಇಲ್ಲಿ ಊರೊಳಗೆ ಗೋಕುಲ್ ಊರೊಳಗ ಒಂದು ಮೇನ್ ಚಂಬರ್ ಐತಿ, ಅಲ್ಲಿಂದ ಹರಿದು ಬರ್ತಾ ಇದೆ ಅದು.
ಹ್ಮ್ ಹ್ಮ್ ಓಕೆ.
ಅಲ್ಲಿ ನಾವು ಮುಂಚೆಯಿಂದನೇ ಹೇಳಿದ್ವಿ ಅವ್ರಿಗೆ, ಈ ಒಂದು ವರ್ಷದಿಂದನೇ ಹೇಳ್ತಾ ಇದೀವಿ.
ಹ್ಮ್
ಅವ್ರೇನಂತಾರ, ಇಲ್ಲ ಇದು ಸ್ಲೋಪ್ ಐತಿ, ಆ ಟೈಪ್ ಈ ಟೈಪ್, ಸುಮ್ಮನೆ ಏನೋ ರೀಸನ್ ಹೇಳಿ ಸುಮ್ಮ ಬಿಡ್ತಾರ.
ಹ್ಮ್
ಅದನ್ನೇನೋ ಒಂದು ಕ್ರಮ ತಗೊಂಡಿಲ್ಲ. ಇವಾಗ ಅದೇನಾಗಿದೆ, ಈ ಕಡೆ ಸ್ಥಳೀಯರನ್ನೆಲ್ಲ ಇಲ್ಲಿ ಮನೆಗಳನ್ನೆಲ್ಲ ದಾಟ್ಕೊಂಡು ನೀರ್ ಹಿಂಗ್ ಹಿಂಗಿ ಮತ್ ನೆಕ್ಸ್ಟ್ ಮುಂದ್ ಇದಕ್ ಹೋಗಿದೆ, ಅದು ಸ್ಕೂಲ್ ಕಡೆ ಹೋಗಿದೆ.
ಹ್ಮ್ ಹ್ಮ್
ಇದರಿಂದ ಏನಾಗ್ಬಿಟ್ಟೈತಿ, ಇಲ್ಲಿ ಸ್ಥಳೀಯ ಜನರಿಗೆ ಏನಾಗ್ಬಿಟ್ಟೈತ್ರಿ, ಸಾಂಕ್ರಾಮಿಕ ರೋಗಗಳು ಸ್ಟಾರ್ಟ್ ಆಗ್ಬಿಟ್ಟವು.
ಹೌದು,
ಸ್ಕಿನ್ ಅಲರ್ಜಿ ಐತಿ. ಆಮೇಲೆ ಸಣ್ಣ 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 ಪುಟ್ಟ ಮಕ್ಕಳಿಗಂತೂ ಜ್ವರ, ಕೆಮ್ಮು, ನೆಗಡಿ ಕಾಯಂ ಐತೆ ಐತ್ರಿ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಯಾರು ಬಂದ್ ನೋಡಂಗಿಲ್ಲ. ಅದೋ ಒಂದು ಮೇನ್ ನಮ್ಗ ಇದ್ ಅನ್ಸ್ತಾ ಇದೆ.
ಈಗ ಆ ಶಾಲೆ ಮುಂದೆ ರಸ್ತೆ ಮೊದಲಿನಿಂದ ಇಲ್ ಮೊದಲಿಂದಲೂ ಇಲ್ಲ ಸರ್,
ಮೊದ್ಲಿಂದಾನು ಅದೇ ರೀತಿನ ಐತ್ರಿ, ಅಲ್ಲಿ
ಮಣ್ ರೋಡೆ.
ಮಣ್ ರೋಡ ಐತ್ರಿ.
ಹ್ಮ್ ಓಕೆ ಸರ್, ನೋಡೋಣ ಸಂಬಂಧಪಟ್ಟ ಅಧಿಕಾರಿಗಳು ಇನ್ಮೇಲಾದ್ರೂ ಈ ಕಡೆ ಗಮನ ಹರಿಸ್ತಾರಾ, ಈ ಸಮಸ್ಯೆಯನ್ನ ಬಗೆಹರಿಸ್ತಾರಾ ಅನ್ನೋದ್ರ ಕುರಿತಾಗಿ. Thank you Zee Kannada News ಜೊತೆ ಮಾತನಾಡಿದಕ್ಕಾಗಿ. ಎಸ್, ಇದಿಷ್ಟು ಅಲ್ಲಿನ ಸ್ಥಳೀಯರ ಮಾತಾಗಿದೆ. ಈಗಾಗಲೇ ಮಕ್ಕಳಿಗೆ ಸ್ಕಿನ್ ಅಲರ್ಜಿ ಆಗಿದೆ, ಸಾಂಕ್ರಾಮಿಕ ರೋಗಗಳಿಂದ ಮಕ್ಕಳು ಬಳಲ್ತಾ ಇದ್ದಾರೆ. ನಾವು ಎಷ್ಟೇ ಸಲ ಮನವಿ ಮಾಡಿಕೊಂಡ್ರೂ ಕೂಡ ಯಾರೂ ಈ ಕಡೆ ಬಂದು ತಿರುಗಿ ನೋಡ್ತಾ ಇಲ್ಲ, ಇದರಿಂದ ನಮಗೆ ತುಂಬ ತೊಂದರೆ ಆಗ್ತಾ ಇದೆ ಅಂತ ಅಲ್ಲಿನ ಸ್ಥಳೀಯರು ಕೂಡ ಹೇಳಿದ್ದುಂಟು. ಸೊ ಇನ್ನಾದರೂ ಅಧಿಕಾರಿಗಳು ಈ ಕಡೆ ಗಮನ ಹರಿಸ್ತಾರಾ ಅನ್ನೋದ್ರ ಕುರಿತಾಗಿ ಇನ್ನಷ್ಟೇ ಕಾದು ನೋಡಬೇಕಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.